The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಲೈವ್ ನಿಮ್ಮ ಮುಂದೆ ಬಂದಿದ್ದೀನಿ. ಬಿಹಾರ ಚುನಾವಣೆಯ ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಈಗ ಆಲ್ಮೋಸ್ಟ್ 8 ಗಂಟೆಗೆ ಆರಂಭ ಆಗಿದೆ, 9 ಗಂಟೆ ಆಯ್ತು. ಅನ್ನೋ ಅಚ್ಚರಿಯ ಸುದ್ದಿ ಏನ್ ಗೊತ್ತಾ, ನಾವು ಅನ್ಕೊಂಡಿದ್ದೇವೆ ಆಕ್ಚುಲಿ ಚುನಾವಣೋತ್ತರ ಸಮೀಕ್ಷೆಯ ಪ್ರಕಾರ ಯಾರು ರಾಜಕೀಯ ಚಾಣಕ್ಯ ಅಂತ ಏನಂತಿರೋ ಪ್ರಶಾಂತ್ ಕಿಶೋರ್ ಅವರು ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಿಕ್ಕಿಲ್ಲ, ಗರಿಷ್ಠ ಗೆದ್ರೆ ಒಂದೇ ಸ್ಥಾನ ಗೆಲ್ಬಹುದು ಅಂತ ಎಲ್ಲ ಫಲಿತಾಂಶಗಳು ಹೇಳಿತ್ತು. ಆದ್ರೆ ಈಗಿನ ಅಚ್ಚರಿಯ ಸುದ್ದಿ ಅಂದ್ರೆ ಈಗ ಒಂದು 9 ಗಂಟೆ ಆಯ್ತು, 8:45 ಬಂದಿರೋ ಸುದ್ದಿ ಇದು. ಆದ್ರೆ ಲೈವ್ ಅಲ್ಲಿ ನಿಮ್ಮ ಬಂದು ನಿಮಗೆ ಹೇಳ್ಬೇಕು ಅಂತ ಅನಿಸುತ್ತೆ. ಯಾಕಂದ್ರೆ ಈಗಿನ ಮುನ್ನಡೆಯ ಪ್ರಕಾರ ಈ ಪ್ರಶಾಂತ್ ಕಿಶೋರ್ ಪಕ್ಷ 4 ಕಡೆ ಮುನ್ನಡೆ ಸಾಧಿಸಿದೆ. ಆಕ್ಚುಲಿ ಇದನ್ನು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಹಾಗಾಗಿ ಈ ಸುದ್ದಿಯನ್ನ ಅಂದ್ರೆ ಲೈವ್ ರೀತಿಯಲ್ಲಿ ಬಂದ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ. ಇವರು ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಸದ್ಯಕ್ಕೆ ಬಹದೂರ್ಪುರ, ಜೋಕಿಹತ್, ಕರ್ಗಹಾರ್ ಮತ್ತು ಕುಂಚಾರ್ ಕ್ಷೇತ್ರದಲ್ಲಿ 4 ಕಡೆ ಮುನ್ನಡೆ ಸಾಧಿಸಿದೆ. ಈ ಮೂಲಕ ಸಮೀಕ್ಷೆಯನ್ನು ಸುಳ್ಳಾಗಿಸಿದೆ ಮತ್ತು ಪ್ರಶಾಂತ್ ಕಿಶೋರ್ ಒಬ್ಬ ರಾಜಕೀಯ ಚಾಣಕ್ಯನಾಗಿ ತನ್ನ ರಾಜಕೀಯ ಚತುರತೆಯನ್ನ ಮತ್ತೊಂದ್ಸಲ ಪ್ರಯೋಗ ಮಾಡಲು ಯಶಸ್ವಿಯಾಗಿದ್ದಾರೆ ಅಂತಲೇ ಅನ್ಕೋಬಹುದು. ಪ್ರಶಾಂತ್ ಕಿಶೋರ್ ಅವರು ಸಾಕಷ್ಟು ಬೇರೆ ಬೇರೆ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷಗಳಿಗೆ ಕೆಲಸ ಮಾಡಿ ಆ ಪಕ್ಷಗಳನ್ನು ಗೆಲ್ಲಿಸಿ ಗದ್ದುಗೆಗೆ ಏರಿಸಿದ ಒಬ್ಬ ರಾಜಕೀಯ ತಂತ್ರಗಾರ. ಅವರು ಈ ಸಲ ಚುನಾವಣೆಗೆ ತನ್ನ ಸ್ವಯಂ ಬಲದಿಂದ ಜನಸುರಾಜ್ ಪಕ್ಷದ ಮೂಲಕ ಬಿಹಾರದಲ್ಲಿ ಬಹುತೇಕ 239 ಕ್ಷೇತ್ರದಲ್ಲಿ ಅವರು ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ. ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಹೇಳಿತಂದ್ರೆ ಅವರು ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಆ ಪಕ್ಷವನ್ನ ಯಾವುದೇ ಒಂದು ಅಧಿಕಾರಕ್ಕೆ ತರಕ್ ಸಾಧ್ಯ ಇಲ್ಲ ಅಥವಾ ಯಾವುದೇ ಪ್ರಭಾವ ಬೀರಕ್ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಈಗ ನಾನೀಗ ಹೇಳ್ದಂಗೆ 8:45 ಸದ್ಯ ಮುನ್ನಡೆಯನ್ನ ಲೆಕ್ಕ ಹಾಕೊಂಡು ನೋಡಿದ್ರೆ 4 ಕ್ಷೇತ್ರದಲ್ಲಿ ಮುನ್ನಡೆ ಸಾಧಿಸಿದೆ. ಈ 4 ಕ್ಷೇತ್ರಗಳು ಮುನ್ನಡೆ ದೊಡ್ಡ ವಿಚಾರ ಅಲ್ಲದೆ ಇರಬಹುದು, ಬಟ್ ಆರಂಭಿಕ ಹಂತದಲ್ಲಿ ಅವರು 4 ಕ್ಷೇತ್ರ ಮುನ್ನಡೆ ಸಾಧಿಸಿರೋದು ಬೇರೆ ಒಂದು ಮುನ್ಸೂಚನೆಯನ್ನು ಕೂಡ ನಮ್ಗೆ ಕೊಡ್ತಾ ಇದೆ ವೀಕ್ಷಕರೇ. ಯಾವ ರೀತಿ ಅಂದ್ರೆ ಈ ಜನಸುರಾಜ್ ಪಕ್ಷ ಚುನಾವಣೆಗೆ ನಿಂತಾಗ ಒಂದು ಮಾತುಗಳು ಕೇಳಿ ಬಂದಿತ್ತು, ಮಹಾಗಠಬಂಧನ್ಗೆ ಇದು ಸ್ವಲ್ಪ ಏಟು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಒಂದು ಚರ್ಚೆಗಳು ಆರಂಭ ಆಗಿತ್ತು. ಅದೀಗ ನಿಜವಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಪ್ರಶಾಂತ್ ಕಿಶೋರ್ ಅವರ ಪಕ್ಷವು ಈ ಮಹಾಗಠಬಂಧನ್ಗೆ, ಯಾಕಂದ್ರೆ RJD Congress ಸೇರಿರುವಂತಹ ಮಹಾಗಠಬಂಧನ್ ಒಂದು ಯೂನಿಟ್ ಇದೆಯಲ್ಲ ಪಕ್ಷದಲ್ಲಿ, ಅವರ ಮತಗಳನ್ನ ಕದಿಯುವ ಪ್ರಯತ್ನಗಳನ್ನ ಮಾಡಿದೆ, ಆದ್ರೂ ಯಶಸ್ವಿ ಆಗಿದೆ ಅನ್ನುವಂಥದ್ದು ಈ 4 ಕ್ಷೇತ್ರದ ಮುನ್ನಡೆ ತೋರಿಸ್ತಾ ಇದೆ. ಮತ್ತೊಂದು ಲೈವ್ ಅಲ್ಲಿ ನಿಮ್ಮ ಮುಂದೆ ಬರ್ತೀನಿ. Thank you, ಧನ್ಯವಾದಗಳು.